ಮನಸ್ಸಿನ ಶಕ್ತಿಯನ್ನು ತೋರ್ಸೋಕ್ಕೆ ಸದ್ಗುರು ಶ್ರೀರಾಮ್ ಅವರು ಈ ಒಂದು ಪ್ರಯೋಗವನ್ನು ಮಾಡಿ ನೋಡೋಣ ಅಂತ ಹೇಳಿದರು. ಸೊ ಬನ್ನಿ ಹಾಗಾದರೆ ಇದನ್ನು ಮಾಡೋಣ.
ನೋಡಿ, ನಾವು ಮನಸ್ಸಿನಲ್ಲಿ ಏನು ಅಂದ್ಕೊಳ್ತೀವಿ ಅದಾಗ್ತದೆ. ಅದಕ್ಕೆ ಸುಮ್ಮನೆ ಒಂದು ಉದಾಹರಣೆ, ಇದೇನು ಮ್ಯಾಜಿಕ್ ಅಲ್ಲ ಅಥವಾ ಇನ್ಯಾವುದು ದೊಡ್ಡ ವಿಷಯ ಅಲ್ಲ, ಇದು ಸೈನ್ಸೇ ಇದು. ಈಗ ನೀವು ಮನಸ್ಸಿನಲ್ಲಿ ನೀವು ಭಾವಿಸಿ ಅಂದ್ಕೊಳ್ಳಿ, ಅದು ಕ್ಲಾಕ್ ವೈಸ್ ತಿರುಗ್ತಾ ಇದೆ, ರೈಟಿಂದ ಲೆಫ್ಟಿಗೆ ಕ್ಲಾಕ್ ವೈಸ್ ತಿರುಗ್ತಾ ಇದೆ ಅಂತ ನೀವು ಭಾವಿಸಿ ಅಂದ್ಕೊಳ್ಳಿ. ನೀವು ಇನ್ನೇನು ಕೃತಿ ಮಾಡಬೇಕಾಗಿಲ್ಲ, ಜಸ್ಟ್ ಅಂದ್ಕೊಳ್ಳೋಕೆ ಶುರು ಮಾಡಿ, ಅದು ರೈಟಿಂದ ಲೆಫ್ಟ್ಗೆ ಕ್ಲಾಕ್ ವೈಸ್ ತಿರುಗಕ್ಕೆ ಶುರು ಆಗ್ತದೆ. ಅದೇ ರೀತಿಯಲ್ಲಿ ಆ್ಯಂಟಿ ಕ್ಲಾಕ್ ವೈಸ್ ಅದು ತಿರುಗಲಿ ಅಂತ ನೀವು ಭಾವಿಸಿ ಮನಸ್ಸಿನಲ್ಲಿ ಅದನ್ನು ಅಂದ್ಕೊಳ್ತಾ ಇರಿ, ಆ್ಯಂಟಿ ಕ್ಲಾಕ್ ವೈಸ್ ತಿರುಗಲಿ, ಆ್ಯಂಟಿ ಕ್ಲಾಕ್ ವೈಸ್ ಅದು ತಿರುಗಲಿ ಅಂತ ಅಂದ್ಕೊಳ್ಳೋಕೆ ಶುರು ಮಾಡಿ, ಅದು ಆ್ಯಂಟಿ ಕ್ಲಾಕ್ ವೈಸ್ ತಿರುಗಕ್ಕೆ ಶುರು ಆಗ್ತದೆ.
ಈಗ ಕ್ಲಾಕ್ ವೈಸ್ ತಿರುಗ್ತಾ ಇದೆ.
ಕ್ಲಾಕ್ ವೈಸ್ ತಿರುಗ್ತಾ ಇದೆ. ಈಗ ನೀವು ಮನಸ್ಸಲ್ಲಿ ಅಂದ್ಕೊಳ್ಳಿ ಸ್ಟ್ರಾಂಗಾಗಿ, ಮಾಮೂಲಿ ಅಂದ್ಕೊಳ್ಳಿ, ಏನು ತೊಂದರೆ ಇಲ್ಲ. ಆ್ಯಂಟಿ ಕ್ಲಾಕ್ ವೈಸ್ ತಿರುಗಲಿ. ಈಗ ನಿಧಾನವಾಗಿ ಆ್ಯಂಟಿ ಕ್ಲಾಕ್ ವೈಸ್ ಆಗ್ತಾ ಇದೆ. ನೀವು ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ದೀರಿ, ನೀವೇನು ತಿರುಗಿಸ್ತಾ ಇಲ್ಲ, ನೀವೇನು ಕೃತಿ ಮಾಡ್ತಾ ಇಲ್ಲ, ಜಸ್ಟ್ ಮೈಂಡಲ್ಲಿ ಅಂದ್ಕೊಳ್ತಾ ಇದ್ದೀರಿ, ಅದು ಜೋರಾಗೂ ಹೇಳ್ತಾ ಇಲ್ಲ, ಮೈಂಡಲ್ಲಿ ಅಂದ್ಕೊಳ್ತಾ ಇದ್ದೀರಿ ಆ್ಯಂಟಿ ಕ್ಲಾಕ್ ವೈಸ್ ತಿರುಗಲಿ ಅಂತ, ಅದು ತಿರುಗ್ತಾ ಇದೆ.
ಹೌದು,
ಮನಸ್ಸಿನ ಶಕ್ತಿ ಅಂತದ್ದು. ಈಗ ಅದೇ ರೀತಿ ಕ್ಲಾಕ್ ವೈಸ್ ಓಡಾಡಲಿ,
ಕ್ಲಾಕ್, ಓಕೆ,
ಜೋರಾಗಿ ಹೇಳಿದ್ರು ತೊಂದರೆ ಇಲ್ಲ, ಮನಸ್ಸಲ್ಲಿ ಹಾಂ, ಆಗ ಆ ಕಡೆ ಈ ಕಡೆ ಕ್ಲಾಕ್ ವೈಸ್, ಹಿಂದಿನ ಹಳೆಯ ಕಾಲದ ಗಡಿಯಾರ ಓಡಾಡ್ತಾ ಇತ್ತಲ್ಲ ಹಾಗೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಡೋಕ್ಕೆ ಶುರು ಆಗ್ತದೆ.
ಕ್ಲಾಕ್ ವೈಸ್ ಓಡಾಡಲಿ.
ನೀವು ಅಂದ್ಕೊಳ್ಳಿ, ಅದಾಗ್ತದೆ. <laughs> ಇದು ಮನಸ್ಸಿನ ಶಕ್ತಿ. ಇದನ್ನೇ ಮಾಡ್ಬೋದಾದರೆ ಜೀವನದಲ್ಲಿ ಇನ್ನೇನೇನು ಮಾಡಬಹುದು. ಅದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ತಗೋಬೋದು, ಇದು ಬೇಗ ಆಯಿತು, ಅದು ತಡ ಆಗಬಹುದು, ಆದರೆ ಹಾಗೇ ಆಗ್ತದೆ.
ನಾನಿಂದ 2 ಸಲ ಮಾಡಿದೆ, ಬ್ರೇಕಲ್ಲೂ ಮಾಡಿದೆ ನಾನು, ಈಗಲೂ ಮಾಡಿದೆ. ನಾನು ಅಂದ್ಕೊಂಡಿದ್ದಷ್ಟೇ. ಆಮೇಲೆ ನಾನು ಏನೂ ಅಂದ್ಕೊಳ್ಳದೆ ಇದ್ದಾಗ ಅದು ಸುಮ್ಮನೆ ನಿಂತ್ಕೊಂಡಿದೆ ನೋಡಿ. ನಾನು ಅಂದ್ಕೊಳ್ಳದಿದ್ದಂಗೆ ಅದು ನಾನು ರೈಟ್ ಅಂದರೆ ಕ್ಲಾಕ್ ವೈಸ್ ಅಂದ ತಕ್ಷಣ ಕ್ಲಾಕ್ ವೈಸ್ ಶುರು ಆಗುತ್ತೆ, ಆ್ಯಂಟಿ ಕ್ಲಾಕ್ ವೈಸ್ ಅಂದರೆ. ಮತ್ತು ನಾನು ನನ್ನ ಕೈಯನ್ನಾಗಲಿ ಬೆರಳನ್ನಾಗಲಿ ಅಲ್ಲಾಡಿಸಿಲ್ಲ. ಇದು ನನಗೂ ಸ್ವಲ್ಪ ಸರ್ಪ್ರೈಸಿಂಗೇ. ಇಲ್ಲಿ ಗುರುಗಳು ಇದ್ದಾರೆ ಅಂತ ಆದರೂ ಆಗ್ತಾ ಇದೆಯಾ ಅನ್ನೋದು ಗೊತ್ತಿಲ್ಲ ನನಗೆ.
ಎಲ್ಲರೂ ಮನೆಯಲ್ಲಿ ಅಭ್ಯಾಸ ಮಾಡ್ಬೋದು ಅದನ್ನು.
ನೀವು ನಿಮ್ಮ ಮನೆಯಲ್ಲಿ ಅಭ್ಯಾಸ ಮಾಡಿ. ಇಷ್ಟೇ. ಈ ಥರದ ಒಂದು ನಾಣ್ಯಗಳು, 2 ನಾಣ್ಯಗಳಿದೆ ಇದರಲ್ಲಿ, ಒಂದು ದಾರ ಮನಸ್ಸಲ್ಲಿ ಇಟ್ಕೊಂಡು ಇದು ಕ್ಲಾಕ್ ವೈಸ್ ತಿರುಗಲಿ ಅಂತ ಅನ್ನಿ, ಕ್ಲಾಕ್ ವೈಸ್ ತಿರುಗುತ್ತಾ ನೋಡಿ. ಆ್ಯಂಟಿ ಕ್ಲಾಕ್ ವೈಸ್ ತಿರುಗಲಿ ಅಂತ ಮನಸ್ಸಲ್ಲಿ ಅಂದ್ಕೊಳ್ಳಿ. ಅದಕ್ಕೊಂದು 10 ಸೆಕೆಂಡ್ಗಳ ಟೈಮ್ ಕೊಡಿ ನೋಡಿ. ನಾನಿಲ್ಲಿ ಆ್ಯಂಟಿ ಕ್ಲಾಕ್ ವೈಸ್ ಅಂತಿದ್ದಂಗೆ ಅಲ್ಲಿ ತಾನೇ ಶುರು ಆಗುತ್ತೆ ಅದು.
ಈಗ ಕನೆಕ್ಟ್ ಆಗಿದ್ದೀರಿ.
ಅಂದರೆ ನಿಮ್ಮ ಮನಸ್ಸಿನ ಶಕ್ತಿ ಅಲ್ಲಿ ಅಪ್ಲೈ ಆಗ್ತಾ ಇದೆ.
ಹಾಂ, ಅಪ್ಲೈ ಆಗ್ತಾ ಇದೆ. ನಾನು ಕ್ಲಾಕ್ ವೈಸ್ ಬಗ್ಗೆ ಮಾತಾಡ್ತಿದ್ದಂಗೆ ಇಲ್ಲಿ ಕ್ಲಾಕ್ ವೈಸ್ ಶುರು ಆಗುತ್ತೆ, ಆ್ಯಂಟಿ ಕ್ಲಾಕ್ ವೈಸ್ ಬಗ್ಗೆ ಮಾತಾಡಿದ್ರೆ ಆ್ಯಂಟಿ ಕ್ಲಾಕ್ ವೈಸ್ ಶುರು ಆಗುತ್ತೆ. ಎಂಥ ಆಶ್ಚರ್ಯ. So this is the power of subconscious mind, ಮನೋಶಕ್ತಿಯ ಒಂದು ನಿದರ್ಶನ ಇದು.
sub conscious mind, ಮನೋಶಕ್ತಿ.
ನೀವು ಮಾಡಿ ನಮಗೆ ವಿಡಿಯೋಗಳನ್ನ ಬೇಕಾದರೆ ಕಳಿಸಿ. gowirishakkistudio@gmail.comಗೆ ನಿಮ್ಮ ವಿಡಿಯೋಗಳನ್ನ ಮಾಡಿ ಕಳಿಸಿ, ಬೇಕಾದ್ರೆ ನಾವು ಅಪ್ಲೋಡ್ ಮಾಡ್ತೀವಿ. ಇಲ್ಲ ನಿಮ್ಮ ಅನುಭವಗಳನ್ನ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you ಗುರುಗಳೇ.